ಈಗ ನೇರವಾಗಿ ಹೋಗೋಣ. ಇದೇ ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಪ್ರಯಾಣ ಬೆಳೆಸಿದ್ರು. ಲಂಡನ್ನಲ್ಲಿ ಮಗಳಿದ್ರು ಕಾರಣಕ್ಕೆ ಅವ್ರನ್ನ ಭೇಟಿ ಆಗೋದಕ್ಕೆ ವಿಮಾನ ಹತ್ತಿದವರು ಮೃತಪಟ್ಟಿದ್ದಾರೆ. ಮಾಜಿ ಸಿಎಂ ವಿಜಯ್ ರೂಪಾನಿಗೆ ಈಗ ಲಕ್ಕಿ ನಂಬರೇ ಅನ್ಲಕ್ಕಿ ಆಗೋಯ್ತಾ, ಇಂಥ ಚರ್ಚೆಗಳಾಗ್ತಾ ಇದೆ. ಕಾರಣ ರೂಪಾನಿಗೆ 12ನೇ ನಂಬರ್ನ ಯಾತ್ರೆ ಅಂತಿಮ ಯಾತ್ರೆ ಆಗೋಯ್ತಾ. 12 ಸೂಪರ್ ಲಕ್ಕಿ ನಂಬರ್ ಅಂತಾನೆ ನಂಬಿಕೊಂಡಿದ್ರಂತೆ ವಿಜಯ್ ರೂಪಾನಿ. ತಮ್ಮ ಕಾರು, ಬೈಕ್ ನಂಬರ್ ಪ್ಲೇಟ್ ಎಲ್ಲದಕ್ಕೂ ಕೂಡ 1206, 12 ಇಂದ ಪ್ರಾರಂಭ ಆಗುವಂತ ನಂಬರ್ಗಳನ್ನ ಇಟ್ಕೊಂಡಿದ್ರು ಅಂತ. ಆ ವಿಜಯ್ ರೂಪಾನಿ ಬಳಿ ಇರುವಂತಹ ಅಷ್ಟು ವಾಹನಗಳನ್ನ ಕೂಡ ಗಮನಿಸಿದ್ರು ನಾವು. 1206 ಇದೇ ನಂಬರ್ಗಳಿದೆ. ಪ್ರಮುಖವಾಗಿ ರಾಜಕೀಯ ಜರ್ನಿ ಆರಂಭ ಆದಾಗ ತೆಗೆದುಕೊಂಡಂತಹ ಒಂದು ಸ್ಕೂಟರ್, ಅಲ್ಲಿಂದ ಪ್ರಾರಂಭ ಆಗಿರೋದು ಈ ಲಕ್ಕಿ ನಂಬರ್ನ ಅವರ ನಂಬಿಕೆ. ಬಟ್ ಅದೇ ನಂಬರ್ ಅಲ್ಲಿ ಅವರು ಕೊನೆಯ ಅಂತ್ಯ ಆಗತ್ತೆ, ಕೊನೆಯ ಉಸಿರು ಎಳಿತಾರೆ ಅಂತ ಮೋಸ್ಟ್ಲಿ ಅವರು ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ 12ನೇ ತಾರೀಕು ವಿಜಯ್ ರೂಪಾನಿ ಮಗಳನ್ನ ಭೇಟಿಯಾಗೋದಕ್ಕೆ ವಿಮಾನ ಹತ್ತಿದವರು ದುರಂತ ಅಂತ್ಯ ಕಂಡಿದ್ದಾರೆ. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿಯವರು ನಂಬಿದ್ದಂತಹ ಲಕ್ಕಿ ನಂಬರ್ 12, ಅದೇ 12 ನಂಬರ್ ಅವರಿಗೆ ಅನ್ಲಕ್ಕಿ ಆಗೋಯ್ತಾ, ಅವರು ಸಾಯೋದಕ್ಕೂ ಕೂಡ ಈ ನಂಬರೇ ಕಾರಣ ಆಗೋಯ್ತಾ, ಇಂಥ ಚರ್ಚೆಗಳು ಈಗ ಪ್ರಾರಂಭ ಆಗಿದೆ. ನಿನ್ನೆ ಈ ವಿಮಾನ ದುರಂತ ಆದಂತಹ ಸಂದರ್ಭದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅಧಿಕೃತವಾಗಿ ಇದು ಕನ್ಫರ್ಮ್ ಆಗಿರಲಿಲ್ಲ. ಬಟ್ ಸಾಯಂಕಾಲದ ಹೊತ್ತಿಗೆ ಕನ್ಫರ್ಮ್ ಆಗುತ್ತೆ, ಇಲ್ಲ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಇದ್ರು, ಮಗಳು ಲಂಡನ್ನಲ್ಲಿ ಇದ್ದಾರೆ, ಅವ್ರನ್ನ ಭೇಟಿ ಆಗೋದಕ್ಕೆ ಹೊರಟಿದ್ರು, ಅದು 12ನೇ ದಿನಾಂಕವನ್ನೇ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು, ವಿಮಾನವನ್ನ ಬುಕ್ ಮಾಡ್ಕೊಂಡಿದ್ರು ಅನ್ನುವಂಥ ವಿಚಾರ ಆ ನಂತರದಲ್ಲಿ ಬೆಳಕಿಗೆ ಬಂತು. ಬಟ್ ಈಗ ಹೋಗ್ತಾ ಹೋಗ್ತಾ 12 ನಂಬರನ್ನ ಎಷ್ಟು ಲಕ್ಕಿ ಚಾರ್ಮ್ ಅಂತ ಭಾವಿಸಿದ್ರು ವಿಜಯ್ ರೂಪಾನಿ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಅವರ ರಾಜಕೀಯ ಜರ್ನಿ ಆರಂಭ ಆದಾಗಿನಿಂದಲೂ ಕೂಡ ಒಂದು ಸ್ಕೂಟರ್ ತೆಗೆದುಕೊಂಡ್ರು ಕೂಡ ಅದರ ನಂಬರ್ ಕೂಡ 1206 ಇತ್ತು. ಈಗ ಅವ್ರ ಹತ್ರ ಇರುವಂತಹ ಅಷ್ಟು ವಾಹನಗಳನ್ನ ಕೂಡ ನಾವು ಗಮನಿಸಿದ್ರು ಅದರ ನಂಬರ್ ಪ್ಲೇಟ್ ಇರೋದು 1206. ಸೊ 12 ಮೇಲೆ ಈ 12 ಅನ್ನುವಂತಹ ನಂಬರ್ ಮೇಲೆ ಅತಿಯಾದ ನಂಬಿಕೆ ವಿಶ್ವಾಸವನ್ನ ವಿಜಯ್ ರೂಪಾನಿ ಇಟ್ಕೊಂಡಿದ್ರು ಅನ್ನುವಂತಹ ವಿಚಾರ. ಬಟ್ ನಿನ್ನೆ ಈ ವಿಮಾನ ದುರಂತ ಆದಂತಹ ಸಮಯ ಸಂದರ್ಭ ನಾವು ಗಮನಿಸಿದ್ರು ಕೂಡ 12ನೇ ತಾರೀಕು ತಮ್ಮ ಮಗಳನ್ನ ಭೇಟಿ ಆಗೋದಕ್ಕೆ ಬುಕ್ ಮಾಡ್ಕೊಳ್ತಾರೆ. ಬಟ್ ಹಲವು ಕನಸುಗಳು, ಮಗಳನ್ನ ನೋಡ್ತೀವಿ ಅನ್ನುವಂತಹ ಖುಷಿ. ಬಟ್ ಆ ಸಂದರ್ಭದಲ್ಲೇ ಈ ರೀತಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಇದೇ ನಂಬರಲ್ಲಿ ಕೊನೆಯುಸಿರೆಳಿತಾರೆ ಅಂದ್ರೆ ಯಾರು ಕೂಡ ನಂಬಿರ್ಲಿಲ್ಲ. ಬಟ್ ಈ ನಂಬರ್ ಬಗ್ಗೆ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಲಕ್ಕಿ ಅಂತ ನಂಬಿರುವಂತಹ ನಂಬರೇ ಅವ್ರಿಗೆ ಮಾರಕ ಆಗೋಯ್ತಾ, ಅವರ ದುರಂತ ಅಂತ್ಯಕ್ಕೂ ಕೂಡ ಕಾರಣ ಆಗ್ಬಿಡ್ತಾ, ಇಂಥ ಚರ್ಚೆಗಳು ಕೂಡ ಪ್ರಾರಂಭ ಆಗ್ತಾ ಇದೆ. ಗುಜರಾತ್ನ ಮುಖ್ಯಮಂತ್ರಿಯಾಗಿ 2016ರಿಂದ 2021ರ ತನಕ ಕೂಡ ಈ ವಿಜಯ್ ರೂಪಾನಿಯವರು ಕೆಲಸ ಮಾಡಿದ್ದಾರೆ. ಬಟ್ ಈಗ ಮಗಳನ್ನ ನೋಡೋದಕ್ಕೆ ಲಂಡನ್ಗೆ ಹೋಗುವಂತಹ ಸಂದರ್ಭದಲ್ಲಿ ವಿಮಾನ ದುರಂತದಲ್ಲಿ ಈ ರೀತಿ ಅಂತ್ಯ ಕಾಣ್ತಾರೆ ಅಂತ ಮೋಸ್ಟ್ಲಿ ಯಾರು ಕೂಡ ಭಾವಿಸಿರ್ಲಿಲ್ಲ. ನಿನ್ನೆ ಸಾಯಂಕಾಲದ ಹೊತ್ತಿಗೆ ಆ ಮಾಜಿ ಮುಖ್ಯಮಂತ್ರಿಗಳು ಕೂಡ ಇದ್ರು ಅನ್ನೋದು ಅಧಿಕೃತವಾಗಿ ಸಿಕ್ತು ಮಾಹಿತಿ. ಬಟ್ ಈಗ ಚರ್ಚೆ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿರಬಹುದು, ಆ ಗುಜರಾತ್ನ ಭಾಗದಲ್ಲಿ ಜನರಿಗೆ ಸಹಜವಾಗಿ ಗೊತ್ತಿರುತ್ತಲ್ಲ, ತುಂಬಾ ಹತ್ತಿರದಿಂದ ತಮ್ಮ ಮುಖ್ಯಮಂತ್ರಿಗಳನ್ನ ನೋಡಿರ್ತಾರೆ, ಅವರ ಆಪ್ತ ವಲಯದಲ್ಲಿ ಇದ್ದವರು ಕೂಡ ಹೇಳ್ತಾ ಇರೋದು 12 ನಂಬರ್ ಅವ್ರಿಗೆ ಲಕ್ಕಿ ಆಗಿತ್ತು, ಅದನ್ನ ಬಹಳ ನಂಬ್ತಾ ಇದ್ರು. ಹಾಗಾಗಿ ಎಲ್ಲದಕ್ಕೂ ಕೂಡ 1 2 ಇಂದ ಶುರುವಾಗಿರುವಂತಹ ನಂಬರ್ಗಳೇ ವೆಹಿಕಲ್ ಆಗಿರಬಹುದು ಅಥವಾ ಅವ್ರು ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ 1 2 ಅನ್ನುವಂಥ ನಂಬರನ್ನ ಅತಿ ಹೆಚ್ಚಾಗಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರು ಅನ್ನುವಂಥ ವಿಚಾರ ಅವರ ಆಪ್ತ ವಲಯದಲ್ಲೂ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಈಗ 12ನೇ ತಾರೀಕೆ ಈ ರೀತಿ ದುರಂತ ಅಂತ್ಯ ಕಾಣುತ್ತೆ ಅಂತ ಮೋಸ್ಟ್ಲಿ ಇದು ಅವ್ರ ನಂಬರ್ ನಂಬಿರೋದಕ್ಕೆ ಹಿಂಗಾಗೋಯ್ತಾ, ಅದೇ ನಂಬರಲ್ಲಿ ಅವ್ರು ದುರಂತ ಅಂತ್ಯ ಕಂಡ್ರ, ಇದು ಒಂದು ನಂಬಕ್ಕಾಗುತ್ತಾ, ಈ ರೀತಿ ಅಲ್ಲ. ಅಂದ್ರೆ ಅವ್ರು ನಂಬ್ತಾ ಇರೋದಕ್ಕೂ ಇಲ್ಲ ಆಗಿರೋದಕ್ಕೂ ಅಂದ್ರೆ ಕಾಕತಾಳೀಯ ಅನ್ನೋ ರೀತಿಯಲ್ಲಿ 12ನೇ ತಾರೀಕೆ ಅವರು ಈ ರೀತಿ ವಿಮಾನ ದುರಂತದಲ್ಲಿ ಅಂತ್ಯ ಕಂಡಿದ್ದಾರೆ ಅನ್ನೋದು ವಿಪರ್ಯಾಸದ ಸಂಗತಿ. ಅದೇ ವಿಚಾರಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜೊತೆಗೆ ಗುಜರಾತ್ನ ಆ ಭಾಗದಲ್ಲೆಲ್ಲ ಜನಮಾನಸದಲ್ಲಿ ಈ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಸಹಜವಾಗಿ ಒಬ್ಬ ರಾಜಕಾರಣಿ ಅಂತ ಅಂದ್ರೆ ಅವ್ರು ಏನೇ, ನಾವು ಬಹುತೇಕ ಸಲ ನೋಡಲ್ವಾ, ನಮ್ಮ ರಾಜ್ಯದ ಎಕ್ಸಾಂಪಲ್ ಕೊಟ್ಟ ಹೇಳ್ತೀನಿ ನಾನು, ಯಾರಿಗಾದ್ರೂ ಟಿಕೆಟ್ ಅನೌನ್ಸ್ ಆದಾಗ ನಾಮಪತ್ರ ಸಲ್ಲಿಕೆಯಿಂದ ಹಿಡ್ಕೊಂಡು ಉಮೇದುವಾರಿಕೆ ಸಲ್ಲಿಕೆ ಆಗೋ ತನಕ ಅವರ ರೋಡ್ ಶೋ, ಶಕ್ತಿ ಪ್ರದರ್ಶನ ಎಲ್ಲವೂ ಕೂಡ ಭವಿಷ್ಯ ಕೇಳ್ಕೊಂಡೇ ಮಾಡ್ತಾರೆ, ನಂಬರ್ಗಳನ್ನ ಕೇಳ್ಕೊಂಡೇ ಮಾಡ್ತಾರೆ. ಯಾವುದೇ ರಾಜಕಾರಣಿಗಳಿರಲಿ, ಜಸ್ಟ್ ವಿಜಯ್ ರೂಪಾನಿ ಅವರು ಅಂತ ನಾವು ತಗೊಳ್ಳಲ್ಲ, ಯಾವುದೇ ರಾಜಕಾರಣಿಗಳಾಗ್ಲಿ ಭವಿಷ್ಯ ನಂಬ್ತಾರೆ, ನಂಬರ್ಗಳನ್ನ ನಂಬ್ತಾರೆ, ದೇವರ ಮೊರೆ ಹೋಗ್ತಾರೆ, ಏನೇ ಕೆಲಸಗಳನ್ನ ಮಾಡೋವಾಗ್ಲೂ ಕೂಡ ರಾಜಕೀಯವಾಗಿ ಈ ರೀತಿ ನಂಬಿಕೆಗಳನ್ನ ಇಟ್ಕೊಂಡು ಕೆಲಸ ಮಾಡಿರುವಂತಹ ಉದಾಹರಣೆಗಳು ನಮ್ಮ ಜೊತೆಗಿದೆ. ಬಟ್ ವಿಜಯ್ ರೂಪಾನಿ ಅವರ ವಿಚಾರದಲ್ಲೂ ಕೂಡ ಈ 12 ನಂಬರನ್ನ ತುಂಬಾ ನಂಬ್ತಾ ಇದ್ರು. ರಾಜಕೀಯವಾಗಿ ಕೂಡ ಅವರು ಕೆಲಸ ಮಾಡೋದಕ್ಕಾಗಲಿ, ಅವರು ವಾಹನಗಳನ್ನ ಖರೀದಿ ಮಾಡಿದಂತಹ ಸಂದರ್ಭದಲ್ಲಿ ಇರಲಿ, ಅಥವಾ ಅವ್ರಿಗೆ ಒಳ್ಳೇದಾಗಿರೋದಿರ್ಲಿ, ರಾಜಕೀಯವಾಗಿ ಅವರು ಗ್ರೋತ್ ಆಗೋದಕ್ಕಿರ್ಲಿ, ಈ 12 ನಂಬರ್ ಅತಿ ದೊಡ್ಡ ಸಹಕಾರಿ ಆಗಿತ್ತು ಅವರ ಭವಿಷ್ಯದಲ್ಲಿ ಅಥವಾ ರಾಜಕೀಯ ಜೀವನದಲ್ಲಿ. ಬಟ್ ಅದೇ 12ನೇ ನಂಬರ್ ಇರುವಂತಹ ದಿನಾಂಕದಂದೇ ಅವರು ಕೊನೆಯುಸಿರೆಳಿತಾರೆ. ಈ ವಿಚಾರಗಳು ಈಗ ಚರ್ಚೆ ಆಗ್ತಾ ಇದೆ. ಲಕ್ಕಿ ನಂಬರ್ ಈಗ ಅನ್ಲಕ್ಕಿ ಆಗೋಯ್ತಾ ವಿಜಯ್ ರೂಪಾನಿ ಅವರಿಗೆ ಅನ್ನೋದು ಅತಿ ದೊಡ್ಡ ಪ್ರಶ್ನೆ ಆಗ್ತಾ ಇದೆ.